ಪಂಚಾನ್ನ ಮಾಡಲಿಕ್ಕೆ ಒಂದು ಸ್ಪೂನ್ ತುಪ್ಪ, ಒಂದು ಲೋಟ ಹೆಸರುಬೇಳೆ, ಒಂದು ಲೋಟ ಅಕ್ಕಿ. ಹೆಸರುಬೇಳೆಯನ್ನು ಹಿಂಗೆ ಹುರ್ಕೊಳ್ಳೋಣ. ಎರಡು ಹಸಿಮೆಣಸು, ಚೂರು ಅರಿಶಿನ, ಉಪ್ಪು, ಕಾಯಿ ತುರಿ, ಜೀರಿಗೆ, ಕಾಳುಮೆಣಸು ಪುಡಿ. ಮುಚ್ಚಳವನ್ನು ಮುಚ್ಚಿ ಎರಡು ವಿಸಿಲನ್ನು ಕೂಗ್ಸೋಣ. ಉರಿ ಸ್ವಲ್ಪ ಸಣ್ಣ ಮಾಡೋಣ, ಯಾಕಂದರೆ ಸ್ವಲ್ಪ ನೀರು ನೀರಿರುತ್ತೆ ಇದು. ಸ್ವಲ್ಪ ನಿಧಾನವಾಗಿ ಚೆಂದ ಮಾಡಿ ಬೆಂದ್ಕೊಳ್ಳಿ. ಕುಕ್ಕರ್ ಆರಿದೆ, ತೆಗೆದುಬಿಡೋಣ. ಈಗ ಈಗ ತೆಗೆದು ನೋಡೋಣ ಏನಾಗಿದೆ.
ಈಗ ಇದಕ್ಕೆ ಇನ್ನೂ ಸ್ವಲ್ಪ ನೀರಿನ ಅವಶ್ಯಕತೆ ಇದೆ. ಇದು ಇಂಥ ಸಮಯದಲ್ಲಿ ಇದಕ್ಕೆ ಬಿಸಿನೀರನ್ನು ಹಾಕ್ಕೊಳ್ಬೇಕು. ನಾನು ಬಿಸಿನೀರನ್ನು ಮಾಡಿಟ್ಕೊಂಡಿದ್ದೀನಿ, ಆ ಬಿಸಿನೀರನ್ನು ಸೇರಿಸ್ತಾ ಇದ್ದೀನಿ. ಇದು ಸ್ವಲ್ಪ ನೀರಾಗೆ, ಗಂಜಿಗಿಂತ ಸ್ವಲ್ಪ ಮಂದ. ಇದು ಮತ್ತು ಸ್ವಲ್ಪ ತಣ್ಣಗಾದ್ಮೇಲೆ ಮತ್ತೆ ಗಟ್ಟಿಯಾಗುತ್ತೆ. ಹಾಗಾಗಿ ಎಷ್ಟು ಬೇಕಷ್ಟು ನೀರನ್ನು ಸೇರಿಸ್ಕೊಂಡು ಕುದಿಸಿ ಇದಕ್ಕೆ ಒಂದು ಒಗ್ಗರಣೆ ಕೊಟ್ಬಿಡೋಣ. ಜಾಸ್ತಿ ಏನು ಕುದಿಯೋದು ಬೇಡ ಇದು. ಸ್ವಲ್ಪ ಒಂದು ಸ್ಪೂನ್ ತುಪ್ಪವನ್ನು ಹಾಕ್ಕೊಂಡಿದ್ದೀನಿ. ಸಾಸಿವೆ, ಜೀರಿಗೆ, ಸ್ವಲ್ಪ ಇಂಗು, ಒಣಮೆಣಸು, ಕರಿಬೇವಿನ ಸೊಪ್ಪು. ಎಸ್, ಘಮ್ ಅಂತ ಇದೆ, ತೆಗೆದು ಹಾಕ್ಬಿಡೋಣ. ಹುಣಸೆಹಣ್ಣನ್ನು ಗೊಜ್ಜನ್ನು ಮಾಡೋಕ್ಕೆ ನಾನು ಹುಣಸೆಹಣ್ಣನ್ನು ನೆನೆಸ್ಕೊತಾ ಇದ್ದೀನಿ. ಇಲ್ಲಿ ಐದಾರು ಹಸಿಮೆಣಸನ್ನು ತೊಗೊಂಡಿದ್ದೀನಿ. ಇದನ್ನು ಒಗ್ಗರಣೆ ಮಾಡಿ ಆಮೇಲೆ ಕುದಿಸ್ಕೊಳ್ಳೋಣ. ಒಗ್ಗರಣೆಯಲ್ಲಿ ಬೇಯಿಸ್ಕೊಂಡು ಹುಳಿ, ಬೆಲ್ಲ, ಉಪ್ಪು ಹಾಕಿ ಕುದಿಸ್ಕೊಳ್ಳೋಣ. ನಾವು ಮಾಡುವಂಥ ಪಂಚಾನ್ನಕ್ಕೆ ಇದು ಒಳ್ಳೆಯ ಕಾಂಬಿನೇಷನ್ ಆಗಿರುತ್ತೆ. ಬೇಳೆ, ಅರಿಶಿನ, ಬೆಲ್ಲ, ಉಪ್ಪು, ಹುಣಸೆ ಹಣ್ಣಿನ ನೀರು ಚೆನ್ನಾಗಿ ಕುದಿಬೇಕಿದು. ಒಂದು ಐದು ನಿಮಿಷ ಕುದಿಸ್ಕೊಳ್ಳೋಣ. ಹುಣಸೆ ಹಣ್ಣಿನ ಗೊಜ್ಜು ಕುದ್ದಿದ್ದು ಸಾಕು, ಆಫ್ ಮಾಡ್ಕೊಳ್ಳೋಣ. ಪಂಚಾನ್ನ ಇಷ್ಟು ಗಟ್ಟಿಯಾಗಿದೆ.
ಪಂಚಾನ್ನ ಹಾಗೂ ಒಂದು ಹುಳಿಗೊಜ್ಜು, ಹುಣಸೆ ಹುಳಿ ಗೊಜ್ಜು, ಸಿಹಿ ಹುಳಿ ಖಾರ ಮಿಶ್ರಿತವಾದದ್ದು.